ನಮಸ್ತೆ, Mtvnews Kannada ವಾಹಿನಿಗೆ ಸ್ವಾಗತ. ಬೆಳಗಾವಿಯ ಸ್ನೇಹಂ ಕಾರ್ಖಾನೆಯಲ್ಲಿ ನಡೆದ ಅಗ್ನಿ ಅವಘಡದಲ್ಲಿ ಮೃತಪಟ್ಟ ಕಾರ್ಮಿಕ ಯುವಕನ ಅವಲಂಬಿತ ಕುಟುಂಬಕ್ಕೆ ಶಾಶ್ವತ ಪರಿಹಾರ ಕೊಡುವಂತೆ ಮತ್ತು ಅಗ್ನಿ ಅವಘಡದಲ್ಲಿ ಪಾರಾದ ಗಾಯಾಳುಗಳಿಗೆ ಉತ್ತಮ ಚಿಕಿತ್ಸೆ ನೀಡಿ ಅವರಿಗೂ ಕೂಡ ನ್ಯಾಯಯುತವಾದ ಪರಿಹಾರ ಕೊಡುವಂತೆ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕ ಸಂಘಟನೆಯಿಂದ ಬೆಳಗಾವಿಯ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಗೆ ಸಂಘಟನೆಯ ರಾಜ್ಯಾಧ್ಯಕ್ಷರು ಮಹೇಶ್ ಎಸ್ ಶಿಗಿಹಳ್ಳಿ ಮನವಿ ಮಾಡಿದ್ದಾರೆ. ಜೊತೆಗೆ ಮತ್ತೆಂದು ಇಂತಹ ಅವಘಡಗಳು ಸಂಭವಿಸದಂತೆ ಎಲ್ಲ ಕಾರ್ಖಾನೆಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವಂತೆ ಕಾರ್ಮಿಕ ಅಧಿಕಾರಿಗಳು ಎಲ್ಲ ಕಾರ್ಖಾನೆಗಳಿಗೆ ತಿಳಿಸಬೇಕು. ಹಾಗೆ ಎಲ್ಲ ಕಾರ್ಖಾನೆಗಳು ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಿ ಕಾರ್ಮಿಕರಿಗೆ ಸುರಕ್ಷಿತ ಉತ್ತಮ ಗುಣಮಟ್ಟದ ಸಲಕರಣೆಯನ್ನ ನೀಡಬೇಕು ಅಂತ ಸೂಚಿಸಲಾಗಿದೆ. ಸ್ನೇಹಂ ಕಾರ್ಖಾನೆಯಲ್ಲಿ ಮೃತಪಟ್ಟ ಕುಟುಂಬಸ್ಥರಿಗೆ ಹಾಗೂ ಗಾಯಾಳುಗಳಿಗೆ ನ್ಯಾಯ ಸಿಗದೆ ಹೋದರೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳ ವಿರುದ್ಧ, ಕಾರ್ಖಾನೆಯ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಎಚ್ಚರಿಕೆ ನೀಡಲಾಗಿದೆ.
ಕೂಡ ಈಗ ಆಗಿದ್ದು ಅದಕ್ಕೆ.
ಹಾಂ.
ಆದ್ರೆ ನೀವು ಕೂಡ ಎಲ್ಲ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ನಿಮ್ಮ ಏನು ಕರ್ತವ್ಯ ಐತಿ ಎಲ್ಲ ಮಾಡಿದ್ದೀರಿ, ಅದು ಕೂಡ ಎಲ್ಲ ಮಾಹಿತಿ ಪಡ್ಕೊಂಡಿದ್ದೀವಿ.
ಹೌದು ಹೌದು ಹೌದು. ಹೌದು. ಹಾಂ.
ಈಗ ಈಗ ಮೃತಪಟ್ಟಂಥ ಏನು ಯುವಕ ಅದಾನ, ಅವ್ರ ಕುಟುಂಬಕ್ಕೆ ಶಾಶ್ವತ ಪರಿಹಾರ ಕೊಡ್ಬೇಕು ನಿಮ್ಮ ಒಂದು ದೃಷ್ಟಿಯಿಂದ.
ಹಾಂ. ಹಾಂ ಹಾಂ.
ಯಾಕಂದರೆ ಅವನ ಮೇಲೇ ಕುಟುಂಬ ಅವಲಂಬಿತ ಐತ್ರಿ.
ಹೌದು ಹೌದು ಹೌದು.
ಯಾಕಂದ್ರೆ ತಂದೆ ಕೂಡ ವಯಸ್ಕರು, ಅದ್ರ ಜೊತೆಗೆ ಇಬ್ಬರು ತಂಗಿಯರು ಅದಾರೆ.
ಹೌದು. ಹಾಂ.
ಅವ್ರು ಕೂಡ ಇವು ಇವು ಇವರು ಈಗೇನು ಮೃತಪಟ್ಟಿದ್ದಾರೆ, ಇದರಿಂದ ಅವರ ಕುಟುಂಬದ ಸ್ಥಿತಿನೇ ಈಗ ಸ್ವಲ್ಪ ಚಿಂತಾಜನಕ ಆಗೈತೆ ರೀ.
ಹೌದು.
ಇಡೀ ಅವ್ರ ಕುಟುಂಬಕ್ಕೂ ಜ ಒಂದು ಜವಾಬ್ದಾರಿ ಹೊಣೆ ತೊಗೊಂಡು ಶಾಶ್ವತ ಪರಿಹಾರ ಕೊಡೋದಾಗಿರ್ಬೋದು, ಮತ್ತು ಗಾಯಾಳುಗಳು ಏನು ಈಗ ಚಿಕಿತ್ಸೆ ಪಡ್ಕೋತಾರೆ, ಅವ್ರಿಗೆ ಉನ್ನತ ಒಂದು ಚಿಕಿತ್ಸೆ ಕೊಟ್ಟು ಅವ್ರಿಗೂ ಕೂಡ ಒಂದು ಪರಿಹಾರ ಕೊಡುವಂಥ ಈ ದೃಷ್ಟಿಯಿಂದ ಫ್ಯಾಕ್ಟ್ರಿ ಓನರ್ ಜೊತೆಗೆ ತಾವು ಮಾತಾಡಿ, ಆಮೇಲೆ ಇನ್ನು ಯಾವುದೇ ಇಲ್ಲಿ ಎಷ್ಟು ಫ್ಯಾಕ್ಟ್ರಿಗಳದಾವೆ ಮುಂಜಾಗ್ರತೆ ಕ್ರಮವನ್ನು ತೊಗೊಂಡು ಯಾವತ್ತೂ ಮತ್ತು ಇಂಥ ಘಟನೆಗಳು ಅಹಿತಕರ ಘಟನೆ ನಡೆದ ರೀತಿಯಲ್ಲಿ ಎಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಳ್ಳೋ ರೀತಿಯಲ್ಲಿ ತಾವು ಇದ್ರ ಬಗ್ಗೆ ಜವಾಬ್ದಾರಿ ತೊಗೊಬೋದು.
ಹ್ಞೂ. ಹೌದು ಹೌದು, ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ. ಓಕೆ ಓಕೆ.
ಯಾಕಂದ್ರೆ ನಾನು ಇವರು ಕಮಿಷನರ್ ಸರ್ ಕಾಲ್ ಮಾಡಿದ್ದಾರೆ, ಬಿಜಿ ಇದ್ದರು, ಹೊರಗಡೆ ಇದ್ದಾರೆ ಅಂತೇಳಿ.
ಯಾರು ಹೇಳ್ರಿ ಯಾರು?
ಇವರು ನಮ್ಮ ನಗರ ಕಮಿಷನರ್ ಸರ್
ಯಾರು ಹೇಳ್ರಿ, ಹೆಸರು ಹೇಳಿ.
ಇವ್ರು ಫೋನ್ ಮಾಡಿದ್ದಾರೆ. ನಾನು ಇವ್ರು ಅಂದ್ರಲ್ಲ ಯಾರು ಹೆಸರು, ಹಾಂ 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 ಅಂದ್ರೆ ಆಮೇಲೆ ಮತ್ತು ನಾನು ಡಿ ಸಿ ಸರ್ ಫೋನ್ ಮಾಡಿದ್ದೆ ರೀ ಬೆಳಿಗ್ಗೆ, ನಿನ್ನೆ ಮಾಡಿದ್ದೆ, ಅವರು ಸ್ವಲ್ಪ ಬಿಜಿ ಇದ್ರು.
ಹೆಸರು ಮನೇಜರ್ನ ಮ್ಯಾನೇಜರ್ ಹಾಂ.
ಇವತ್ತೂ ಬೇರೆ ಯಾವುದೋ ಕಾರ್ಯಕ್ರಮದಾಗ ಇದು ಮಾಡ್ಬೇಕಂದ್ರು. ಒಂದು ಮೊಹಮ್ಮದ್ ರೋಷನ್ ಸರ್ ಅವರು ಅವ್ರಿಗೂ ಕಾಲ್ ಮಾಡಿದ್ದೆ, ಭೇಟಿಯಾಗಿ ಬರ್ತೀನಿ ಸರ್, ಆಮೇಲೆ ನಂತರ ಬರ್ತೀನಿ ಅಂತ ಹೇಳಿದ್ದೆ ನಾನು.
ಹಾಂ ಹಾಂ.
ಅದಕ್ಕೆ ತಮಗೆ ಮನವಿ ಮಾಡ್ಕೊತೀವಿ ಸರ ಎಲ್ಲ.
ಈ ಸಂದರ್ಭದಲ್ಲಿ ಸಂಘಟನೆಯ ಬೆಳಗಾವಿ ತಾಲೂಕು ಉಪಾಧ್ಯಕ್ಷರು ಶಕ್ತಿಕುಮಾರ್, ಪಿಎಸ್ ಧರ್ಮಣ್ಣ ಕುಣಕೇರಿ, ಬೆಳಗಾವಿ ಗ್ರಾಮೀಣ ಸಹ ಕಾರ್ಯದರ್ಶಿ ನಿಂಗರಾಜು ದಡ್ಡಿಮಣಿ, ಸಂದೀಪ್ ನರಸಗೌಡ, ಬಸಪ್ಪ ಧೂಳಪ್ಪ ಗೌಳ್ ಇನ್ನುಳಿದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.